ನಮಸ್ಕಾರ ಎಲ್ರಿಗೂ, ನಾನು Chandrika_kannadathi ಇನ್ನೊಂದು ವಿಡಿಯೋ ಜೊತೆ ಬಂದಿದ್ದೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತೊಂದು ವಿಷಯನ ತೊಗೊಂಡು ಬಂದಿದ್ದೀನಿ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ. ನಾನು ಬ್ಯೂಟಿಷಿಯನ್ ಆಗಿರೋದ್ರಿಂದ ಒಂದು ಕ್ಲೀನಪ್ ಬಗ್ಗೆ ನಿಮಗೆ ಹೇಳಬೇಕು, ಮಾಹಿತಿ ಕೊಡಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಇದು ಕ್ಲೀನಪ್ಪು ಪ್ರತಿ ತಿಂಗಳಿಗೊಮ್ಮೆ ಮಾಡಿಸ್ಕೋಬೇಕು. ತಿಂಗಳಿಗೊಮ್ಮೆ ಮಾಡಿಸ್ಕೊಂಡ್ರೆ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಹಾಗೇ ನಿಮಗೆ ವೈಟ್ ಹೆಡ್ಸ್, ಬ್ಲಾಕ್ ಹೆಡ್ಸ್ ಎಲ್ಲ ಇರುತ್ತೆ ಅಲ್ಲ, ಎಲ್ಲ ಕ್ಲಿಯರ್ ಆಗುತ್ತೆ, ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ, ಸ್ಕಿನ್ ಕ್ಲಾರಿಟಿ ಚೆನ್ನಾಗಿರುತ್ತೆ. ತರ್ಟಿ ಏಜ್ ಕ್ರಾಸ್ ಆದಮೇಲಂತೂ ಫೇಶಿಯಲ್ ಮತ್ತು ಕ್ಲೀನಪ್ ಅವಶ್ಯಕತೆ ತುಂಬ ಇರುತ್ತೆ. ಪ್ರತಿ ತಿಂಗಳು ಮಾಡಿಸ್ಕೊಂಡ್ರೆ ಸ್ಕಿನ್ ಬ್ಯಾಲೆನ್ಸ್ ಕರೆಕ್ಟಾಗಿ ಮಾಡ್ಬೋದು ನೋಡಿ. ಇವಾಗ ನಾನು ಕ್ಲೆನ್ಸಿಂಗ್ ಮಾಡ್ತಾಯಿದ್ದೀನಿ. First step cleansing. Cleansing ಅಂದರೆ ಸ್ಕಿನ್ನನ್ನು ಕ್ಲೀನ್ ಮಾಡಿ ಡಸ್ಟೆಲ್ಲ ತೆಗೆದು ನೆಕ್ಸ್ಟು ಒಂದು ಸ್ಕ್ರಬ್ ಮಸಾಜ್ ಮಾಡಬೇಕು. ಇದು ಕ್ಲೆನ್ಸಿಂಗ್ ರಿಮೂವ್ ಮಾಡಿದ ಮೇಲೆ ನೆಕ್ಸ್ಟು ಸ್ಕ್ರಬ್ ಮಸಾಜು. ಈ ಪ್ರತಿಯೊಬ್ಬರು ಅಷ್ಟೇ, ಇವಾಗಿನ ಬ್ಯುಸಿ ಲೈಫಲ್ಲಿ ನಾವೇನು ಮಾಡ್ತೀವಿ ಹೆಣ್ಮಕ್ಳು ಅಂದರೆ ಮನೆ ಕೆಲಸ, ಮಕ್ಕಳು, ಗಂಡ, ಇಷ್ಟೇ ಇದರಲ್ಲೇ ಇಡೀ ದಿನ ಮುಗ್ದೋಗ್ಬಿಡುತ್ತೆ. ನಮ್ಮನ್ನು ನಾವು ಕೇರ್ ಮಾಡೋದೇ ಇಲ್ಲ. ಒಂದು ತಿಂಗ್ಳಿಗೊಂದು ಸಲ ಒಂದು ಫೇಶಿಯಲ್ಲು, ಒಂದು ಕ್ಲೀನಪ್ಪು ಮಾಡಿಸ್ಕೊತಾ ಇರಿ, ನಿಮ್ಮ ಸ್ಕಿನ್ ಮೇಂಟೈನ್ ಚೆನ್ನಾಗಾಗುತ್ತೆ. ನಾನಿವಾಗ ಕ್ಲೆನ್ಸಿಂಗ್ ರಿಮೂವ್ ಮಾಡ್ತಾಯಿದ್ದೀನಿ. ಹಾಗೆ ಅವ್ರಿಗೂ ತುಂಬ ಖುಷಿಯಾಗುತ್ತೆ. ಪ್ರತಿಯೊಬ್ಬರು ಫೇಶಿಯಲ್ ಆಗಲಿ ಕ್ಲೀನಪ್ ಆಗಲಿ ಮಾಡಿಸ್ಕೊಂಡವರು ತುಂಬ ಚೆನ್ನಾಗಿದೆ, ರಿಸಲ್ಟ್ ಚೆನ್ನಾಗಿ ಬಂತು ಅಂತ ಹೇಳ್ತಾರೆ. ನಾವು ಮಾಡೋ ಕೆಲಸದಕ್ಕಿಂತ ಅವರು ಹೇಳೋ ಕಮೆಂಟ್ ನನಗೆ ತುಂಬ ಇಷ್ಟ ಆಗುತ್ತೆ, ತುಂಬ ಖುಷಿ ಪಡ್ತಾರೆ. ಕ್ಲೆನ್ಸಿಂಗ್ ಆಯಿತು. ಇವಾಗ next step scrub. Scrub dead ಸ್ಕಿನ್ನ remove ಮಾಡುತ್ತೆ. ಪ್ರತಿಯೊಬ್ಬರು ಅಷ್ಟೇ, ನೀವು ಎಷ್ಟೇ ಬ್ಯುಸಿ ಇರಿ, ಒಂದು ಒಂದು ಈ ಕ್ಲೀನಪ್ಗೆ ತುಂಬ ಟೈಮ್ ಏನು ಬೇಕಾಗಲ್ಲ. ಒಂದು ಇಪ್ಪತ್ತು ನಿಮಿಷ ಟೈಮ್ ತಗೊಳ್ಳಿ. ಒಂದು ಇಪ್ಪತ್ತು ನಿಮಿಷ ನಿಮಗೆ ನೀವು ಫ್ರೀ ಮಾಡಿಕೊಂಡು ಒಂದು ಕ್ಲೀನಪ್ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ skin. Next scrub massage start ಮಾಡಿದ್ದೀನಿ, ನೀವೇ ನೋಡ್ಬೋದು ಕೊನೇಲಿ ತುಂಬ ಚೆನ್ನಾಗಿರುತ್ತೆ ರಿಸಲ್ಟು. ಹೀಗೆ ಪ್ರತಿ ತಿಂಗಳು ನೀವು ಒಂದು ಕ್ಲೀನಪ್ಪು ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ.
ಯಾವುದೇ ಪಾರ್ಲರಲ್ಲಾದರೂ ಓಕೆ, ಅದು ನೀವು ನನ್ನ ಪಾರ್ಲರ್ಗೆ ಬರಬೇಕು ಅಂತ ನಾನೇನು ಹೇಳಲ್ಲ, ಯಾವುದೇ ಪಾರ್ಲರಲ್ಲಾದರೂ ಓಕೆ ಅಲ್ವಾ. ಸ್ಕಿನ್ ಚೆನ್ನಾಗಿರಬೇಕು ಅಂದರೆ ಒಂಚೂರು ನಮಗೆ ನಾವು ಟೈಮ್ ಕೊಟ್ಕೋಬೇಕಾಗುತ್ತೆ. ಈಗ ಈಗಿನ ಬ್ಯುಸಿ ಲೈಫಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಇಡೀ ಟೈಮ್ನ ನಾವು ನಮ್ಮವ್ರಿಗೋಸ್ಕರ ಕೊಟ್ಬಿಡ್ತೀವಿ, ನಮಗೋಸ್ಕರ ಕೊಟ್ಕೊಳ್ಳೋ ಟೈಮು ಕಡಿಮೆ, ನಿಜ ಅಲ್ವಾ? ಹಾಗೆ ಸ್ಕ್ರಬ್ಬೆಲ್ಲ ಆದಮೇಲೆ ನೆಕ್ಸ್ಟು ನಾವು ಸ್ಟೀಮ್ ಕೊಡಬೇಕು. ಸ್ಟೀಮ್ ಕೊಟ್ಟಾದಮೇಲೆ ನಾವು ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ನ ರಿಮೂವ್ ಮಾಡಬೇಕಾಗತ್ತೆ. ಅವರು ನನ್ನ ಪ್ರತಿ ಕಸ್ಟಮರು ನನಗೆ ಆಲ್ಮೋಸ್ಟು ನನಗೆ ಎಲ್ಲರೂ ಫ್ರೆಂಡ್ಸೇ ಆಗಿರ್ತಾರೆ. ಎಲ್ಲರೂ ಅಷ್ಟೇ, ಸುಮ್ಮನೆ ಬಂದು ಒಂದು ಕ್ಲೀನಪ್ಪು ಫೇಶಿಯಲ್ಲು ಮಾಡಿಸ್ಕೊಂಡು ಹೋಗೋದಲ್ಲ, ನನ್ನ ಜೊತೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾರೆ, ಅವ್ರ ಕಷ್ಟ ಸುಖನ ಶೇರ್ ಮಾಡ್ತಾರೆ. ಹಾಗೆ ಅವರು ಮಾತಾಡ್ತಾ ಮಾತಾಡ್ತಾ ನನ್ನ ಜೊತೆ ಕ್ಲೀನಪ್ ಮಾಡಿಸ್ಕೊತಾಯಿದ್ರು. ಈಗ ಸ್ಟೀಮ್ ನೆಕ್ಸ್ಟು ಸ್ಟೀಮ್ ಕೊಟ್ಟು ಆಮೇಲೆ white heads black heads remove ಮಾಡಬೇಕು. ಸ್ಟೀಮ್ನ ನಾನು ಹೀಟಿಗೆ ಹಾಕಿದ್ದೀನಿ. ಏನಿಲ್ಲ, ನೀವು ಒಂದಷ್ಟು ಟೈಮು ವಾರದಲ್ಲಿ ಒಂದು ಒಂದು ದಿನ ಒಂದು ಇಪ್ಪತ್ತು ನಿಮಿಷ ನಿಮಗೋಸ್ಕರ ಟೈಮ್ ಕೊಟ್ಕೊಳ್ಳಿ. ಏನಾದರೂ ಮನೇಲಿ ಎಕ್ಸ್ಟ್ರಾ ಟಿ ಟಿಪ್ಸ್ಗಳು ಈಗ ಒಂದು ಇದ್ರ ಇದ್ರ ಮಧ್ಯದಲ್ಲಿ ಇನ್ನೊಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೀಗ ಪಾರ್ಲರಿಗೆ ಬರೋಕ್ಕೆ ಟೈಮ್ ಆಗಲ್ಲ, ಪಾರ್ಲರಿಗೆ ಬರೋಕ್ಕೆ ಟೈಮ್ ಆಗಲ್ಲ ಅಂದಾಗ ಮನೇಲೇ ಒಂದು ಸ್ಕ್ರಬ್ ಮಸಾಜ್ ಮಾಡ್ಬೋದು. ಅದು ಹೇಗೆ ಅದನ್ನು ಸಹ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಕೊನೆವರೆಗೂ ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ. ಮನೇಲಿ ಏನೇನು ಮಾಡ್ಕೋಬೋದು ಆ ಟಿಪ್ಸ್ನೂ ಸಹ ನಾನು ಹೇಳ್ಕೊಡ್ತೀನಿ ನಿಮಗೆ. ಇವರು ಸವಿತಾ ಅಂತ ನನ್ನ ಫ್ರೆಂಡ್ಸ್ ಆ್ಯಂಡ್ ನನಗೆ ಕಸ್ಟಮರ್, ತುಂಬ ಆತ್ಮೀಯರು. ಅವರ ಪರ್ಮಿಷನ್ ತಗೊಂಡೇ ನಾನು ವಿಡಿಯೋ ಮಾಡಿದೆ. ಏಕೆಂದರೆ ಕೆಲವ್ರಿಗೆ ವಿಡಿಯೋ ಮಾಡುವಾಗ ಮುಜುಗರ ಆಗುತ್ತೆ ಅಲ್ವಾ, ಕೆಲವ್ರಿಗೆ ಇಷ್ಟ ಆಗಲ್ಲ. ಅದಕ್ಕೆ ಕೇಳಿ ನಾನು ವಿಡಿಯೋ ಮಾಡಿದೆ. ನಿಮಗೆ ಒಂದು ಮಾಹಿತಿ ಕೊಡಬೇಕು ಅಂತ ನನಗಿಷ್ಟ ಆಯಿತು. ಅದಕ್ಕೆ ಸ್ಕ್ರಬ್ ಮಸಾಜು ತುಂಬ ಟೈಮ್ ಕೊಟ್ಟಾಗ ಸ್ಕಿನ್ನ ಡೆಡ್ ಸ್ಕಿನ್ ರಿಮೂವ್ ಆಗಿ ಇನ್ನೂ ಚೆನ್ನಾಗಾಗುತ್ತೆ. ಈಗ ನಾನು ಸ್ಕ್ರಬ್ನ ರಿಮೂವ್ ಮಾಡ್ತಾಯಿದ್ದೀನಿ. ಸ್ಟೀಮು ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಸ್ಕ್ರಬ್ ರಿಮೂವ್ ಮಾಡಿಬಿಟ್ಟು ಸ್ಟೀಮ್ ಕೊಡ್ತೀನಿ ನೋಡಿ. ಇವಾಗ ನಿಮಗೆ ಕೆಲವೊಂದು ಟಿಪ್ಸ್ನ ನಾನು ಆವಾಗವಾಗ ಕೊಡ್ತಾ ಹೋಗ್ತೀನಿ. ನೀವು ನನ್ನ ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ನಾನು ಇದರಲ್ಲಿ ನೀವು ಮನೆಯಲ್ಲೇ ಮನೆಯಲ್ಲೇ ಇರೋ ಪದಾರ್ಥದಲ್ಲಿ ಸ್ಕ್ರಬ್ ಹೇಗೆ ಮಾಡ್ಬೋದು, ಅದಾದಮೇಲೆ ಪ್ಯಾಕನ್ನು ಹೆಂಗೆ ಯಾವುದನ್ನು ಯೂಸ್ ಮಾಡಬೇಕು ಎಲ್ಲ ಹೇಳ್ಕೊಡ್ತೀನಿ. ಪಾರ್ಲರಿಗೆ ಬರೋಕ್ಕೆ ಟೈಮ್ ಇಲ್ಲ ಅಂದರೆ white heads black heads remove ಆಯಿತು. White heads black heads remove ಆದಮೇಲೆ ನಾನು ಒಂದು ಜೆಲ್ ಮಸಾಜ್ ಕೊಡ್ತೀನಿ. ಈಗ ಕೆಲವೊಂದು ಪಾರ್ಲರಲ್ಲಿ ಕ್ಲೀನಪ್ ಅಂದರೆ ಒಂದು ಸ್ಕ್ರಬ್ ಮಸಾಜ್ ಇರುತ್ತೆ, ಅದಾದಮೇಲೆ ಮಾಮೂಲಿ ಒಂದು ಪ್ಯಾಕ್ ಇರುತ್ತೆ ಅಷ್ಟೇ. ನಾನು ಯಾವತ್ತು ಕ್ಲೀನಪ್ನ ಒಂದು ಮಿನಿ ಫೇಶಿಯಲ್ ಥರ ಮಾಡ್ತೀನಿ, ಹಂಗಾಗಿ ಮತ್ತೆ ಒಂದು ಜೆಲ್ ಮಸಾಜ್ ಕೊಡ್ತೀನಿ. ಯಾಕೆ ಅಂದರೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ, ಅವ್ರಿಗೆ ಇಷ್ಟ ಆಗುತ್ತೆ ಸ್ಕಿನ್ನು ಅಂತ ಇನ್ನೊಂದು ಮಸಾಜನ್ನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ಜೆಲ್ ಮಸಾಜ್ ಆದಮೇಲೆ ಪ್ಯಾಕ್ ಹಾಕೋದು ನೆಕ್ಸ್ಟು. ಅದ್ರ ಮಧ್ಯದಲ್ಲಿ ನಾನು ನಿಮಗೆ ಒಂದು ಟಿಪ್ಸ್ ಹೇಳ್ತೀನಿ ಅಂತ ಹೇಳಿದ್ದೀನಿ ಅಲ್ವಾ, ಅದನ್ನು ಹೇಳ್ಬಿಡ್ತೀನಿ ಇವಾಗ. ಟೊಮೊಟೊನ ಅರ್ಧ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಶುಗರ್ ಅಂದರೆ ಸಕ್ಕರೆನ ಹಾಕಿ ಲೈಟಾಗಿ ಮಸಾಜ್ ಮಾಡಿ, ಲೈಟಾಗಿ ಮಸಾಜ್ ಮಾಡಬೇಕು. ಅದು ನಿಮಗೆ ನಿಮ್ಮ ಫೇಸ್ಗೆ ಡೆಡ್ ಸ್ಕಿನ್ ರಿಮೂವ್ ಮಾಡಿ ಒಂದು ಸ್ಕ್ರಬ್ ಮಸಾಜಿನ ರೀತಿ ಕೆಲಸ ಮಾಡುತ್ತೆ. ಓಕೆನಾ? ನೀವು ತುಂಬ ರಬ್ ಮಾಡಬಾರ್ದು ಸ್ಕಿನ್ನ. ನೀವು ಎಷ್ಟು ಸ್ಮೂತಾಗಿ ನಿಮ್ಮ ಸ್ಕಿನ್ನ ಹ್ಯಾಂಡ್ಲ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬ ರಬ್ ಮಾಡಬಾರ್ದು, ಯಾಕೆಂದರೆ ಸ್ಕಿನ್ ತುಂಬ ಸೆನ್ಸಿಟಿವ್ ಇರುತ್ತೆ ಅಲ್ಲ, ಹಂಗಾಗಿ. ಅದಾದಮೇಲೆ ನೆಕ್ಸ್ಟ್ ಪ್ಯಾಕು, ಪ್ಯಾಕ್ನ ನಾನು ಹೇಳ್ತೀನಿ ಕೊನೆಯಲ್ಲಿ. ಅವರು ನನ್ನ ಜೊತೆ ಏನೋ ಮಾತಾಡ್ತಿದ್ದಾರೆ, ಹಾಗೆ ಹೇರ್ ಬ್ಯಾಂಡ್ ಬಿಚ್ಕೊತ್ತು ನನಗೆ ಸರಿ ಮಾಡಿ ಅಂತ ಹೇಳ್ತಿದ್ದಾರೆ. ಹಂಗೆ ಮಾತಾಡ್ತಾ ಮಾತಾಡ್ತಾ ಒಂದು ಕ್ಲೀನಪ್ಪು ಮಾಡಿದೆ. ಇದು ಸ್ಟೆಪ್ಸ್ ತೊಗೋತೀನಿ ನಾನು. ಆ ಸ್ಟೆಪ್ಸ್ ಕೊಟ್ಟರೆ ರಿಲ್ಯಾಕ್ಸ್ ಆಗುತ್ತೆ. ಈಗ ನಾನು ಅದೇ ಮಾ ನೋಡ್ತಾಯಿರಿ, ಸ್ಟೆಪ್ಸ್ ಕಣ್ಣತ್ರ ಮತ್ತು ಹಣೆಯಲ್ಲಿ ಮತ್ತು ಲಿಪ್ಸ್ ಕೆಳಗಡೆ ಅಲ್ಲಿ ಸ್ಟೆಪ್ಸ್ ಕೊಟ್ಟಾಗ ಒಂದು ರಿಲ್ಯಾಕ್ಸ್ ಆಗುತ್ತೆ ನಿಮಗೆ. ಎಷ್ಟೋ ಜನ ಹೇಳ್ತಾರೆ ಫೇಶಿಯಲ್ ಮಾಡಿಸ್ಕೊತಾ ಮಾಡಿಸ್ಕೊತಾ ನಿದ್ದೆನೇ ಮಾಡಿಬಿಟ್ಟೆ ಅಂತ. ಹಾಗೆ ಇದಾದಮೇಲೆ ಪ್ಯಾಕು. ಇದ್ರ ಮಧ್ಯದಲ್ಲಿ ನಾನು ನೀವು ಮನೇಲಿ ಯಾವ ಪ್ಯಾಕ್ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ. ಕಡಲೆ ಹಿಟ್ಟು, ಕಡಲೆ ಹಿಟ್ಟಿಗೆ ಸ್ವಲ್ಪ ಚಿಟಕಿ ಅರಿಶಿನ, ಚಿಟಕಿ ಅರಿಶಿನ ಹಾಕಿ ಕಡಲೆ ಹಿಟ್ಟು, ಅದ್ರ ಜೊತೆಗೆ ಸ್ವಲ್ಪ ಮೊಸರು ಹಾಕಿ ಕಲಸ್ಬಿಟ್ಟು ಅಪ್ಲೈ ಮಾಡಿ, ಅಪ್ಲೈ ಮಾಡಿ ಅದು ಡ್ರೈ ಆದಮೇಲೆ ತೊಳೀರಿ. ಅದು ಡ್ರೈ ಆಗೋ ಟೈಮಲ್ಲಿ ಯಾರ ಜೊತೆನೂ ಜಾಸ್ತಿ ಮಾತಾಡೋದು ನಗೋದು ಮಾಡಬಾರ್ದು. ಡ್ರೈ ಆಗೋ ಟೈಮಲ್ಲಿ ರಿಂಕಲ್ಸ್ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ಅಲ್ವಾ ಫೇಶಿಯಲ್ಲು ಕ್ಲೀನಪ್ ಎಲ್ಲ ಮಾಡೋದು. ಇದನ್ನು ನೀವು ಮನೇಲಿ ಮಾಡ್ಬೋದು. ಮತ್ತು ಇವಾಗ ಪ್ಯಾಕ್ ಹಾಕ್ತಿದ್ದೀನಿ. ಪ್ರತಿಯೊಬ್ಬರು ಅಷ್ಟೇ.
ನಿಮ್ಮ ಬ್ಯುಸಿ ಲೈಫಲ್ಲಿ ನಿಮಗೋಸ್ಕರ ಒಂದಷ್ಟು ಟೈಮ್ ಕೊಡಿ. ಕೊನೆಯಲ್ಲಿ ಅವರು ನನಗೆ ಮೇ ನನಗೆ ಕ್ಲೀನಪ್ಪು ತುಂಬ ಚೆನ್ನಾಗಾಯಿತು, ನನಗೆ ತುಂಬ ಖುಷಿಯಾಯಿತು ಅಂತ ಹೇಳಿದರು. ಅದಂತೂ ನಂಗೆ ತುಂಬಾ ಖುಷಿಯಾಯಿತು. ಹೀಗೆ ನನ್ನ ವೀಡಿಯೋಸ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಎಲ್ಲ ಸಪೋರ್ಟ್ ನನಗೆ ತುಂಬ ಅವಶ್ಯಕತೆ ಇದೆ. ಇನ್ನೊಂದಷ್ಟು ವಿಡಿಯೋ ಮಾಡೋಕ್ಕೆ ನನಗೆ ಪ್ರೋತ್ಸಾಹ ಸಿಗುತ್ತೆ. ಅವರು ಅಷ್ಟೇ ಪ್ರತಿ ತಿಂಗಳು ಬಂದು ಕ್ಲೀನಪ್ ಮಾಡಿಸ್ಕೋತಾರೆ. ಅವರು ಒಂದು ಸಲ ಕ್ಲೀನಪ್ ಮಾಡಿಸ್ಕೊಂಡ್ರು ನನ್ನ ಜೊತೆ. ಆಮೇಲೆ ರಿಸಲ್ಟ್ ಇಷ್ಟ ಆಯಿತು ನನಗೆ ಅಂತ ಪ್ರತಿ ತಿಂಗಳು ಬಂದು ಕ್ಲೀನಪ್ ಮಾಡಿಸ್ಕೋತಾರೆ. ಆಮೇಲೆ ಖುಷಿನೂ ಪಡ್ತಾರೆ, ತುಂಬ ಇಷ್ಟ ಆಯಿತು ಚಂದು ನನಗೆ ಅಂತಾರೆ. ಈಗ ನಾನು ಆ ಪ್ಯಾಕ್ನ ಡ್ರೈ ಆಗಿತ್ತಲ್ವ, ಡ್ರೈ ಆಗಿರೋ ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ಅದು ತುಂಬ ತಿಕ್ಕಾಗಿ ಹಾಕಿರ್ತೀವಿ ಅಲ್ವಾ, ಅದು ರಿಮೂವ್ ಮಾಡೋದು ಸ್ವಲ್ಪ ಟೈಮ್ ತಗೊಳುತ್ತೆ. ಅದ್ರ ಮಧ್ಯದಲ್ಲಿ ಒಂದು ಟಿಪ್ಸ್ ಹೇಳ್ತೀನಿ ನಿಮಗೆ. ನೀವು ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ ಇರುತ್ತಲ್ಲ, ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ಗೆ ಸೌತೆಕಾಯಿ ರಸನ ಅಪ್ಲೈ ಮಾಡಿ. ಸೌತೆಕಾಯಿ ರಸನ ಯಾವ ಥರ ಅಪ್ಲೈ ಮಾಡಿ ಅಂದರೆ, ಸೌತೆಕಾಯಿ ರಸನ ತುರಿದು ರಸ ಎತ್ಕೊಂಡು ಅದಕ್ಕೆ ಕಾಟನ್ ಅದ್ದಿ ಕಣ್ಣಿನ ಸುತ್ತ ಇಡಿ, ಕಣ್ಣಿಗಿಡಿ, ಹತ್ತು ನಿಮಿಷ ರಿಲ್ಯಾಕ್ಸ್ ಮಾಡಿ. ಪ್ರತಿದಿನ ನೈಟು ನಿಮಗೆ ಕೆಲಸದ ಒತ್ತಡದಲ್ಲಿ ಸ್ಟ್ರೈನ್ ಆಗಿರುತ್ತಲ್ಲ, ಅದು ಕಡಿಮೆ ಆಗುತ್ತೆ. ಹಾಗೆ ಒಳ್ಳೆ ನಿದ್ದೆನೂ ಬರುತ್ತೆ, ಕಣ್ಣಿಗೆ ರಿಲ್ಯಾಕ್ಸ್ ಆಗುತ್ತಲ್ವ, ಒಳ್ಳೆ ನಿದ್ದೆನೂ ಬರುತ್ತೆ. ಹಾಗೆ ಮಾಡಿ. ಸ್ವಲ್ಪ ಟೈಮ್ ತಗೊಳುತ್ತೆ, ಪ್ಯಾಕು ತುಂಬ ತಿಕ್ಕಾಗಿ ಹಾಕಿರ್ತೀನಲ್ವ, ಅದನ್ನು ತೆಗಿಯೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಹೀಗೆ ನನ್ನ ಪ್ರತಿಯೊಂದು ವಿಡಿಯೋನೂ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ನೋಡಿ ಇವಾಗ ಅವ್ರು ಹೇಳ್ತಿದ್ದಾರೆ, ನನಗೆ ತುಂಬ ಇಷ್ಟ ಆಯಿತು ಚಂದ್ರಿಕಾ, ಪ್ರತಿ ಸಲನೂ ನನಗೆ ಒಳ್ಳೆ ರಿಸಲ್ಟ್ ಕೊಡ್ತಾರೆ, ಇದರಲ್ಲಿ ಕ್ಲೀನಪ್ ತುಂಬ ಚೆನ್ನಾಗಿರುತ್ತೆ, ದಯವಿಟ್ಟು ಎಲ್ಲ ಮಾಡಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಿರ್ತಾರೆ. ಹೀಗೆ ನನಗೆ ಪ್ರೋತ್ಸಾಹ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.